ನಮಸ್ಕಾರ. ನಮ್ಮ ಎಲ್ಲ ದೇಶವಾಸಿಗಳಿಗೂ ಹಾಗೂ ನಮ್ಮ ದೇಶದಿಂದ ಹೊರಗಡೆ ಇರುವ ಭಾರತೀಯರೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇದು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ. ಆ ದೇವರು ಹಾಗೂ ನಮ್ಮ ಈ ಭಾರತ ಮಾತೆ ಎಲ್ಲರಿಗೂ ಶಕ್ತಿ ಕೊಡಬೇಕು. ನಮ್ಮ ಶತ್ರುಗಳ ವಿರುದ್ಧ ಹೋರಾಡುವ ಆ ಧೈರ್ಯ, ಸ್ಥೈರ್ಯ, ದೇಶಭಕ್ತಿ ಎಲ್ಲರ ಮನಸ್ಸಿನಲ್ಲಿ ಕೊಡಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಬೇಡ್ಕೋತಾ ಇದ್ದೀನಿ. ಆದರೆ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿರೋದಕ್ಕೆ ನಮ್ಮೆಲ್ಲರಿಗೂ ಗೊತ್ತು. ನಮ್ಮ ದೇಶದ ಎಷ್ಟೋ ಯೋಧರು, ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಕುಟುಂಬವನ್ನೇ ತೊರೆದು, ತಮ್ಮ ದೇಶಾಭಿಮಾನವನ್ನ ಮೆರೆದು, ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಈ ಸ್ವಾತಂತ್ರ್ಯವನ್ನು ನಮಗೆ ತಂದುಕೊಟ್ಟಿದ್ದಾರೆ. ಬ್ರಿಟಿಷರ ವಿರುದ್ಧ ಧೈರ್ಯವಾಗಿ ಹೋರಾಡಿ, ತಮ್ಮ ರಕ್ತವನ್ನು ಸುರಿಸಿ, ಅಹಿಂಸಾ ತತ್ವವನ್ನು ಕೂಡ ಅನುಸರಿಸಿ ನಮ್ಮ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಕಾಪಾಡ್ಕೋಬೇಕು, ಉಳಿಸ್ಕೋಬೇಕು, ಅದನ್ನ ಬೆಳೆಸಬೇಕು. ಅಷ್ಟೇ ಅಲ್ಲ ನನ್ನ ದೇಶವಾಸಿಗಳೇ, ಈ ದಿನಾಚರಣೆಯ ಅಂಗವಾಗಿ ಎಲ್ಲರೂ ಘರ್ ಘರ್ ತಿರಂಗ ಅನ್ನುವಂತಹ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರ ಮನೆಯ ಮೇಲೂ ಸ್ವಾತಂತ್ರ್ಯ ತಿರಂಗವನ್ನು ನೀವು ಹಾರಿಸಬೇಕು ಹಾಗೂ ನಮ್ಮ ದೇಶಾಭಿಮಾನವನ್ನು ಶತ್ರು ರಾಷ್ಟ್ರಗಳ ಮುಂದೆ ನಾವು ಎದೆ ತಟ್ಟಿ, ಎದೆ ಉಬ್ಬಿಸಿ ತೋರಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯ ಪುಟ್ಟ ಮಕ್ಕಳಲ್ಲಿಯೂ ಕೂಡ ನಿಮ್ಮ ದೇಶಾಭಿಮಾನವನ್ನು ನಾವು ಈಗಿಂದನೇ ಬೆಳೆಸೋದ್ರ ಮೂಲಕ ನಮ್ಮ ದೇಶಾಭಿಮಾನವನ್ನು ಮೊಳಕೆಯಲ್ಲಿಯೇ, ಇನ್ನು ಚಿಗುರು ಒಡೆಯುವಾಗಲೇ ಅದನ್ನ ಬೆಳೆಸೋದ್ರಿಂದ ನಮ್ಮ ದೇಶ ಮುಂದೆ ಒಳ್ಳೆ ಭವಿಷ್ಯವನ್ನು ಕಾಣುತ್ತೆ. ಸೊ ಈ ಮೂಲಕ ಎಲ್ಲ ದೇಶವಾಸಿಗಳಿಗೂ ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಹೋರಾಡುತ್ತಾ, ಉಳಿಸ್ಕೊಳ್ತಾ, ಬೆಳೆಸ್ಕೊಳ್ತಾ ನಾವು ಮುಂದುವರಿಬೇಕು. ಯಾಕಂದರೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಂದ ಹಿಡಿದು ಗಂಡು ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಈ ದೇಶಾಭಿಮಾನ, ದೇಶಭಕ್ತಿ, ದೇಶದ ಮೇಲೆ ಗೌರವ ಇರಲೇಬೇಕು. ಯಾಕಂದರೆ ಈ ನಮ್ಮ ದೇಶ ಸ್ವಾತಂತ್ರ್ಯ ದೇಶ. ಈ ಸ್ವಾತಂತ್ರ್ಯವನ್ನು ತಂದುಕೊಡೋಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಅಲ್ವಾ? ಇದನ್ನ ಬೆಳೆಸ್ಕೊಳ್ಳೋಕ್ಕೆ, ಈ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋಕ್ಕೆ ನಾವು ಕೂಡ ಕಂಕಣಬದ್ಧರಾಗಿ ನಿಲ್ಲಬೇಕು ಅಂತ ಈ ಮೂಲಕ ಬೇಡ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜೈ ಭಾರತ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.